ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಹಳ್ಳಿ ಗ್ರಾಮ ಪಂಚಾಯಿತಿಯ ಅಮ್ಮಗಾರಹಳ್ಳಿ ಗ್ರಾಮದಿಂದ ದಿಬ್ಬೂರುಹಳ್ಳಿ ಹಾಗೂ ಶಿಡ್ಲಘಟ್ಟ ಮುಖ್ಯ ರಸ್ತೆಯವರೆಗೂ ಎರಡು ಕಿಲೋಮೀಟರ್ ರಸ್ತೆಯ ಡಾಂಬರೀಕರಣಕ್ಕಾಗಿ ಒಂದು ಕೋಟಿ ನಲವತ್ತು ಲಕ್ಷ ವೆಚ್ಚದ ಅನುದಾನದಲ್ಲಿ ಬಳಸುತ್ತಿದ್ದೇವೆ ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಹಳ್ಳಿ ಗ್ರಾಮ ಪಂಚಾಯಿತಿಯ ಅಮ್ಮಗಾರಹಳ್ಳಿ ರಸ್ತೆಯ ಡಾಂಬರೀಕರಣಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಎರಡು ಕೋಟಿ ಅನುದಾನದಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಡಾಂಬರೀಕರಣಕ್ಕೆ ಬಳಸಿ ಉಳಿದ ಮೊತ್ತವನ್ನು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಲು ಬಳಕೆ ಮಾಡಲಾಗಿದೆ. ಇನ್ನು ಡಾಂಬರೀಕರಣ ಕಾಮಗಾರಿ ಆರಂಭಿಸಲಾಗಿದ್ದು, ಸಾರ್ವಜನಿಕರು ಕಾಮಗಾರಿಗೆ ಸಹಕರಿಸಬೇಕು. ಟೆಂಡರ್ ನಿಯಮಾವಳಿಯಂತೆ ಕಾಮಗಾರಿ ನಡೆಸಬೇಕು. ಸಾರ್ವಜನಿಕರಿಗೆ ಅಡಚಣೆಯಾಗದ ರೀತಿಯಲ್ಲಿ ಡಾಂಬರೀಕರಣ ಹಾಗೂ ಗುಣಮಟ್ಟದ ಕಾಮಗಾರಿ ನಡೆಸಬೇಕು ಎಂದು ಗುತ್ತಿಗೆದಾರರಿಗೆ ಸೂಚಿಸಿದರು.
ಎರಡ್ ಸಾವಿರದ ಹದಿಮೂರರಲ್ಲಿ jds ಅಭ್ಯರ್ಥಿ ಗೆದ್ದರೆ ನಮ್ಗಾರಲ್ಲಿ ರೋಡ್ ಮಾಡ್ತಾರೆ. ನಮ್ಮ ಮುಖಂಡರು ಇಲ್ಲೇ ಇದ್ದಾರೆ, ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಈಗ ಈ ಕ್ಷೇತ್ರದ ಎಲ್ಲ ಒಂದು ಆಶೀರ್ವಾದದಿಂದ ಇವತ್ತು ಅಧಿಕಾರಕ್ಕೆ ನಾನು ಬಂದಾಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಕಿಲೋಮೀಟರ್ ಡಾಂಬರೀಕರಣಕ್ಕೆ ಇವತ್ತು ಒಂದು ಕೋಟಿ ನಲವತ್ತು ಲಕ್ಷ ಹಣವನ್ನು ಹಾಕಿದೆ. ಇನ್ನು ಉಳಿಕೆ ಏನು ಒಂದು ವರ್ಷಕ್ಕೆ ಒಬ್ಬ ಶಾಸಕರಿಗೆ ಎರಡು ಕೋಟಿ ಹಣ ಬರ್ತದೆ. ಐವತ್ತು ಲಕ್ಷ ಹತ್ತು ವಾಟರ್ ಫಿಲ್ಟರ್ ಹಾಕಿದೆ. ಎಲ್ಲೆಲ್ಲಿ ನೀರಿನ ಸಮಸ್ಯೆ ಈಗಾಗಲೇ ನಮ್ಮ ಕಂಬಾಲಹಳ್ಳಿ ಇದೇ ಪಂಚಾಯತ್ ಕಂಬಾಲಹಳ್ಳಿ ಆಗಿದೆ. ಅದೇ ರೀತಿ ಹತ್ತು ವಾಟರ್ ಫಿಲ್ಟರ್ಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಎರಡು ಕೋಟಿ ಅನುದಾನವನ್ನು ಒಂದು ಸಮಸ್ಯೆ ಇರೋದನ್ನ ಗಮನದಲ್ಲಿಟ್ಕೊಂಡು ಇವತ್ತು ಹಾಕಿದೆ. ಏನು ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಕಾಲಿಟ್ಟಿದ್ದೀವಿ. ಸರ್ಕಾರದಿಂದ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ S H D P state highway ರಸ್ತೆ ಅಭಿವೃದ್ಧಿಗೆ ಹತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹತ್ತು ಕೋಟಿ ಹಣವನ್ನು ನಮ್ಮ ಹೊಸನಾಯಕನಹಳ್ಳಿ ಗೇಟಿಂದ ಇಲ್ಲಿ ತಿಪ್ಪೂರಳ್ಳಿ ತನಕ ಎಲ್ಲಿ ಎಷ್ಟು ಕಿಲೋಮೀಟರ್ ಬಂದೆ ಆ ಹತ್ತು ಕೋಟಿ ಅಲ್ಲಿ ದಾಖಲೆ ಅಂತ ಈಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ತಂದಿದ್ದೀನಿ. ಏನಿವತ್ತು ನಮ್ಮ ಒಂದು ಗುರಿ ಇವತ್ತು ಸಾದಲಿ ಹೋಗ್ಲಿ, ಬಸೆಟ್ಟೆ ಹೋಗ್ಲಿ, ಹೋಗ್ಲಿ, ನಮ್ಮ ಭಾಗದಲ್ಲಿ ರಸ್ತೆ ಬಹಳಷ್ಟು ಅವ್ಯವಸ್ಥೆ ಇರೋದು ಗಮನದಲ್ಲಿದೆ. ಏನಿವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಬಹಳಷ್ಟು ನೂರಾರು ಕೋಟಿ ಹಣವನ್ನು ಬೇಕಾಗಿರುವ ಪರಿಸ್ಥಿತಿ ಇರೋದ್ರಿಂದ ಮುಂದೆ ಸರ್ಕಾರ ಗಮನದಲ್ಲಿ ನಾವು ಎಲ್ಲ ರೀತಿಯ ಒಂದು ಸರ್ಕಾರದಲ್ಲಿ ಅನುದಾನ ಯಾವ ರೀತಿ ತರಬೇಕು ಅನ್ನೋ ಗಮನದಲ್ಲಿಟ್ಕೊಂಡು ಏನಿವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಅಭಿವೃದ್ಧಿ ಪ್ರಾಮಾಣಿಕತೆ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ಮುಖಂಡರುಗಳು ಬಹಳಷ್ಟು ಸಹಕಾರವನ್ನು ನಮ್ಗೆ ಕೊಡ್ತಾ ಇದ್ದಾರೆ. ಮುಂದೆ ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ.